Overthinking ಅಥವಾ ಅತಿಯಾದ ಆಲೋಚನೆ ಯಾವ ಯಾವ ರೀತಿಯಲ್ಲಿ ನಮ್ಮನ್ನು ಕಾಡುತ್ತೆ, ಯಾವ ಯಾವ ವಯೋಮಾನದಲ್ಲಿ ಎಷ್ಟೆಷ್ಟು ಕಾಡುತ್ತೆ ಅನ್ನೋದನ್ನು ಇದುವರೆಗೆ ನೋಡಿದ್ವು. ಜೊತೆಗೆ ಈಗಾಗಲೇ 8 ಬಹಳ ಪರಿಣಾಮಕಾರಿಯಾದಂತಹ ಕ್ರಮಗಳನ್ನು ಕೂಡ ಗಮನಿಸಿದ್ದೀವಿ, ಹೇಗೆ ನಾವು ಓವರ್ ಥಿಂಕಿಂಗ್ನಿಂದ ಹೊರಬರಬೇಕು ಅಂತ. ಒಂದು ವಿಷಯದ ಬಗ್ಗೆ ಮನಸ್ಸು ಪದೇ ಪದೇ ಆಲೋಚನೆ ಮಾಡೋದು ಅಂದರೆ ಆಲೋಚನಾ ಸರಣಿ ನಮ್ಮ ನಿಯಂತ್ರಣವನ್ನು ತಪ್ಪುವುದಿದೆಯಲ್ಲ, ಅದು ಓವರ್ ಥಿಂಕಿಂಗ್. ಈಗ ಆ 8 ಹೆಜ್ಜೆಗಳನ್ನು ಒಂದು ಕ್ಷಣದಲ್ಲಿ ನಾವು ಪರಾಮರ್ಶಿಸಿ, ಅಂದರೆ just revisit those steps and we will continue with the last 2 steps. ಆ 8 ಹೆಜ್ಜೆಗಳನ್ನು ಗಮನಿಸಿ ಮುಂದಿನ 2 ಹೆಜ್ಜೆಯನ್ನು ಇಡೋಣ. ಒಂದು, ಕಾಲವನ್ನು ನಿಗದಿ ಮಾಡಬೇಕು ಅಂತ ಹೇಳಿದೆ. ಮೊದಲನೇದಾಗಿ ಓವರ್ ಥಿಂಕಿಂಗ್ನ ಅವಾಯ್ಡ್ ಮಾಡಬೇಕಾದ್ರೆ ಅದಕ್ಕೊಂದು ನಿರ್ದಿಷ್ಟ ಕಾಲ ಅವಧಿಯನ್ನು ಇಡಬೇಕು. ಅಷ್ಟು ಕಾಲ ಆದಮೇಲಿಂದ ಮನಸ್ಸಿಗೆ ನಾವು ಕಮ್ಯಾಂಡ್ ಕೊಡಬೇಕು, ನಿರ್ದೇಶನ ಕೊಡಬೇಕು, ಇದು ಇಷ್ಟೇ, ಇನ್ನು ಇದರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ. ಎರಡನೇ ಹೆಜ್ಜೆ ನಾವು ಯೋಚನೆ ನಾನು ಹೇಳಿದ್ದು ಫೋಕಸ್ ಆನ್ the solution. ನೀವು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಅದರ ಸುತ್ತ ಮನಸ್ಸು ತಿರುಗುತ್ತಾ ಇರಬೇಕಾದ್ರೆ ಅದನ್ನು ತಡೆದು ನಿಲ್ಲಿಸಿ, ಅದು ಸಮಸ್ಯೆಯ ಹಾಗಿದ್ರೆ ಅದಕ್ಕೆ ಪರಿಹಾರ ಏನು ಅನ್ನೋ ಕಡೆ ಮನಸ್ಸನ್ನು ಸೆಳಿಬೇಕು. ಮೂರನೇ ಹೆಜ್ಜೆ ನಾನು ಹೇಳಿದ್ದು ಪ್ರಾಕ್ಟೀಸ್ ಮೈಂಡ್ಫುಲ್ನೆಸ್, ಅಂದರೆ ತಕ್ಷಣದಲ್ಲಿ ಬದುಕಬೇಕು, ಆ ಕ್ಷಣದ ಬದುಕಿನಲ್ಲಿ ಆನಂದ ಅಡಗಿದೆ. ಹಾಗಾಗಿ ಮನಸ್ಸನ್ನು ಮತ್ತೆ ಸೆಳೆದು ಸೆಳೆದು ಆ ಕೇಂದ್ರದಲ್ಲಿ ಕೂರಿಸ್ಬೇಕು. ಯಾವುದು? ತನ್ನತನವನ್ನು ಕಾಪಾಡಿಕೊಳ್ಳುವ, ತನ್ನ ಬದುಕನ್ನು ಮುಂದುವರಿಸುವ, ಯಾವುದೇ ಒತ್ತಡಕ್ಕೆ ಒಳಗಾಗದಂತೆ ಮನಸ್ಸನ್ನು ಹಾಗೆ ಕೇಂದ್ರಕ್ಕೆ ತಂದು ನಿಲ್ಲಿಸ್ಕೊಳ್ಬೇಕು. ಆಮೇಲಿಂದ ಮಾಹಿತಿಯನ್ನು ಕಡಿಮೆ ಮಾಡಬೇಕು ಅನ್ನೋದು ನಾಲ್ಕನೇ ಹೆಜ್ಜೆ. ನಮಗೆ ಇವತ್ತು ಜಗತ್ತಿನಲ್ಲಿ ಮಾಹಿತಿಗಳು ತುಂಬ ಇದೆ. ಆ ಮಾಹಿತಿಗಳಿಂದ ಗೊಂದಲಗಳಾಗತ್ತೆ, ಮಾಹಿತಿಯಿಂದ ನಮ್ಮ ಹಿತ ಕಡಿಮೆ ಆಗುತ್ತೆ. ನಾವು ಇತಿಯನ್ನು ಮಿತಿಯನ್ನು ಹಾಕಿಕೊಳ್ಳಬೇಕು. ಯಾವುದಕ್ಕೆ? ಮಾಹಿತಿಗೆ. ಆಮೇಲೆ ನಾನು ಹೇಳಿದ್ದು ಐದನೇ ಹೆಜ್ಜೆ, ನಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿನೊಳಗೆ ಬರದಂತೆ ತಡೆಗೋಡೆ ಹಾಕಬೇಕು, ನೋ ಎಂಟ್ರಿ ಬೋರ್ಡ್ ಹಾಕ್ಬಿಡ್ಬೇಕು. ಇದು ಐದನೇ ಹೆಜ್ಜೆ. ಆರನೇ ಹೆಜ್ಜೆ ನಾನು ಹೇಳಿದ್ದು ಎಂಗೇಜ್ ಇನ್ ಫಿಸಿಕಲ್ ಆಕ್ಟಿವಿಟಿ. ಈ ಎಂಗೇಜ್ ಇನ್ ಫಿಸಿಕಲ್ ಆಕ್ಟಿವಿಟಿಲಿ ನನಗೆ ತುಂಬ ನೆನಪಾಗೋದು, ನಾವು ಕ್ರಿಕೆಟ್ ಆಡುವಾಗ ಅಥವಾ ನಾನು ಕ್ರಿಕೆಟ್ ಆಡುವಾಗ ಬೇರೆ ಖ್ಯಾತ ಆಟಗಾರರು ಕ್ರಿಕೆಟ್ ಆಡುವಾಗ ಬಬಲ್ ಗಮ್, ಚೂಯಿಂಗ್ ಗಮ್ ಅಗಿತಾ ಇರೋದನ್ನು ಗಮನಿಸ್ತಾ ಇದ್ದೆ. ಅದು ರಿಚರ್ಡ್ಸ್ ಇರ್ಬೋದು, ನಮ್ಮ ಭಾರತೀಯ ಆಟಗಾರರು ಕೆಲವರು ಅದನ್ನು ಬಳಸಿದ್ ನೋಡಿದ್ದೇನೆ. ಆದರೆ ಫೇಮಸ್ ಅದರಲ್ಲೆಲ್ಲ ರಿಚರ್ಡ್ಸ್. ಅವನು ಯಾವಾಗಲೂ ಬಾಯಲ್ಲಿ ಬಬಲ್ ಗಮ್ ಇಟ್ಕೊಂಡೇ ಅವನು ಕ್ರಿಕೆಟ್ ಬ್ಯಾಟಿಂಗ್ ಬರ್ತಾ ಇದ್ದಿದ್ದು.
ಯಾಕೆ ಅವನು ಹಾಗೆ ಮಾಡ್ತಾನೆ ಅಂತ ನಂಗೆ ಫಸ್ಟ್ ಅರ್ಥ ಆಗಿರಲಿಲ್ಲ. ನಾವು ಸ್ಟಾಫ್ ಟೂರ್ನಮೆಂಟ್ ಆಡಿದಾಗ ಕಾಲೇಜಿನಲ್ಲಿ ನಮ್ಮ vice principal, I was also the team captain, ಅವರು ಬ್ಯಾಟಿಂಗ್ ಹೋಗ್ಬೇಕಾದ್ರೆ ನನಗೆ ಚೂಯಿಂಗ್ ಗಮ್, ಬಬಲ್ ಗಮ್ ಕೊಟ್ಟರು. ಸರ್ ಇದ್ಯಾಕೆ ಅಂದೆ. ಏ ಇಲ್ಲ ರೀ, ನೀವು ಫೋಕಸ್ ನೀವು ಅಗಿತಾ ಅಗಿತಾ ನಿಮ್ಮ ಮನಸ್ಸು ಒಂಥರ ಫೋಕಸ್ ಆಗುತ್ತೆ, ನೀವು ಆಟ ಆಡೋದಕ್ಕೆ, ಆ ಬಾಲ್ ಪಿಚ್ ಮಾಡೋದು ಅಥವಾ ಬೌಲರ್ ಕೈನ ಇದನ್ನೆಲ್ಲ ಗಮನಿಸೋದಕ್ಕೆ ಫೋಕಸಿಂಗ್ ಹೆಲ್ಪ್ ಆಗುತ್ತೆ, ಇಲ್ದಿದ್ರೆ ಮನಸ್ಸೆಲ್ಲೆಲ್ಲೋ ಹೋಗುತ್ತೆ. ನೋಡಿ, ಫಿಸಿಕಲ್ ಆಕ್ಟಿವಿಟಿ, ಒಂದು ಬಬ್ಬಲ್ ಗಮ್ ಅಗಿಯೋದ್ರಿಂದ ಒಬ್ಬ ಆಟಗಾರನಿಗೆ ಚೆಂಡನ್ನ ಬೌಂಡ್ರಿಗೆ ಅಟ್ಟುವ ಶಕ್ತಿ ಸಿಗುತ್ತೆ ಮಾನಸಿಕವಾಗಿ. ಅಂದರೆ ನಾವು ನಿತ್ಯ ಇಷ್ಟು ವ್ಯಾಯಾಮ ಮಾಡ್ತೀನಿ, ಇಷ್ಟು ದಂಡ ಬಸ್ಕಿ ಹೊಡಿತೀನಿ, ಇಷ್ಟು ಪುಷಪ್ಸ್ ಮಾಡ್ತೀನಿ, ಹಾಗೆಲ್ಲ ಮಾಡಿದಾಗ ಮನಸ್ಸು ತಾನಾಗಿ ಆ ನೆಗೆಟಿವ್ ಥಿಂಕಿಂಗ್, ಓವರ್ ಥಿಂಕಿಂಗ್ನಿಂದ ಆಚೆ ಬರುತ್ತೆ ಅನ್ನೋದು ಗುಟ್ಟು. ಇದು ನಾ ಹೇಳಿದ್ದು ಆರನೇ ಹೆಜ್ಜೆ, ಎಂಗೇಜ್ ಇನ್ ಫಿಸಿಕಲ್ ಆಕ್ಟಿವಿಟಿ, ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಿ. ಟಿವಿ ನೋಡೋದು ದೈಹಿಕ ಚಟುವಟಿಕೆ ಅಲ್ಲ, ಫೇಸ್ಬುಕ್ ಸ್ಟೇಟಸ್ ಹಾಕೋದು ದೈಹಿಕ ಚಟುವಟಿಕೆ ಅಲ್ಲ, ವಾಟ್ಸಪ್ ಚೆಕ್ ಮಾಡೋದು ದೈಹಿಕ ಚಟುವಟಿಕೆ ಅಲ್ಲ. ವಾಕ್ ಮಾಡಿ, ಜಾಗ್ ಮಾಡಿ. ಯುವಕ ಯುವತಿಯರಂತೂ ಜಾಗ್ ಮಾಡಬೇಕು. ನನ್ಗೆ ಯಾರಾದರೂ 20, 30 ವಯಸ್ಸು, 40 ವಯಸ್ಸಿನ ಕೆಳಗಿನವರು ವಾಕ್ ಹೋಗಿ ಬರ್ತೀನಿ ಅಂದರೆ ಕೋಪ ಬರುತ್ತೆ. ಯಾಕೆಂದರೆ ಅವರು ವಾಕ್ ಮಾಡಬಾರ್ದು, ಜಾಗ್ ಮಾಡಬೇಕು. 55, 60 ದಾಟದ ಮೇಲೆ ವಾಕ್ ಮಾಡಬೇಕು, ಬ್ರಿಸ್ಕ್ ವಾಕ್ ಮಾಡಬೇಕು. ಫಿಸಿಕಲ್ ಆಕ್ಟಿವಿಟಿಯಿಂದ ಓವರ್ ಥಿಂಕಿಂಗ್ ಕಡಿಮೆ ಆಗುತ್ತೆ. ಇದು ನಾನು ಹೇಳಿದ ಆರನೇ ಹೆಜ್ಜೆ. ಏಳನೇದು ಸೆಟ್ ಸ್ಮಾಲ್ ಗೋಲ್ಸ್. ಅಟ್ಟ ಹಾರಿ ಆಮೇಲೆ ಬೆಟ್ಟ ಹಾರಿ ಎಂದೆ. ಅಂದರೆ ಚಿಕ್ಕ ಚಿಕ್ಕ ಗುರಿಗಳನ್ನು ಇಟ್ಕೊಂಡಾಗ ಆ ದೊಡ್ಡ ಗುರಿಯನ್ನು ಸಾಧಿಸುವ ಆತಂಕ, ಓವರ್ ಥಿಂಕಿಂಗ್ ಕಡಿಮೆ ಆಗುತ್ತೆ. How to score a century ಅಂದರೆ ಸ್ಕೋರ್ 1 by 1. ನೀನು 100 ರನ್ ಹೇಗಪ್ಪ ಹೊಡಿಬೇಕು ಅಂದರೆ 1 ರನ್ನಿಂದ ಶುರು ಮಾಡು, ಕ್ರೀಸಲ್ಲಿರು, ಆಟ ಆಡ್ತಾನೇ ಇರು, ಔಟ್ ಆಗಬೇಡ, ಎಚ್ಚರಿಕೆಯಿಂದ ಯಾವ ಚೆಂಡುಗಳನ್ನು ರಕ್ಷಣಾತ್ಮಕವಾಗಿ ಆಡಬೇಕೋ ಆಡು, ಯಾವ ಚೆಂಡುಗಳನ್ನು ದಂಡಿಸ್ಬೇಕೋ ದಂಡಿಸು, ಸೆಂಚುರಿ ತಾನಾಗೆ ಬರುತ್ತೆ ಅಲ್ವಾ? ಸೊ ಹೀಗೆ ಸೆಟ್ ಸ್ಮಾಲ್ ಗೋಲ್ಸ್. ಅದಕ್ಕೆ ನಾನು ಸಾಕಷ್ಟು ಉದಾಹರಣೆ ಕೊಟ್ಟೆ, 80 ಅಂಕ ತಗೊಳ್ಳೋದು ಹೇಗೆ, ಅದೆಲ್ಲ ತಾವು ಇನ್ನೊಮ್ಮೆ ನೋಡ್ಬೋದು. ಆಮೇಲೆ ಎಂಟನೇ ಹೆಜ್ಜೆ ಹೇಳಿದ್ದು ಜರ್ನಲ್ your thoughts. ನಿಮ್ಮ ಆಲೋಚನೆಗಳನ್ನು ಬರಿಬೇಕು. ಯಾವಾಗ ಆಲೋಚನೆಗಳನ್ನು ಬರೆಯಕ್ಕೆ ಶುರು ಮಾಡ್ತೀವೋ ಮನಸ್ಸಿನ ಕ್ರಮ ಬದಲಾಗ್ಬಿಡುತ್ತೆ, ಮನಸ್ಸಿನ ಥಾಟ್ ಪ್ರೋಸೆಸ್ ಚೇಂಜ್ ಆಗ್ಬಿಡುತ್ತೆ. ಎಷ್ಟು ವಿಚಿತ್ರ ನೋಡಿ, ನೀವು ಆಲೋಚನೆಗಳನ್ನ ಹಾಗೆ ಹರಿಯಕ್ ಬಿಟ್ರೆ ಗಾಳಿಲೆಲ್ಲೋ ಹೋಗ್ತಾ ಇರುತ್ತದು. ಅವನ್ ಹಿಡಿದು ನೀವು ರೆಕಾರ್ಡ್ ಮಾಡಕ್ ಶುರು ಮಾಡಿದ್ರೆ ಅದೊಂದು ಫ್ರೇಮಲ್ಲಿ ಕೂತ್ಕೊಳ್ಳುತ್ತೆ, ಅದೊಂದು ಚೌಕಟ್ಟಿಗೆ ಕೂತ್ಕೊಳ್ಳುತ್ತೆ ಆಲೋಚನೆ. ಅಷ್ಟೇ ಅಲ್ಲ, ನಿಮ್ಮ ಮನಸ್ಸೇ ನಿಮಗೆ ಗುರುವಾಗುತ್ತೆ ಅಂತ ಕೂಡ ನಾನು ಹೇಳಿದೆ. 80 ಅಂಕ ತಗೊಳ್ಬೇಕು ಅಂತ ದಿನ ಒಬ್ಬ ಹುಡುಗ ಮೊದಲನೇ ಸಾಲು ಪುಸ್ತಕದಲ್ಲಿ ಬರೀತಾ ಇದ್ರೆ ಅವನ ಅಂತರಂಗ ಅಂತರಾತ್ಮ ಅರಿವಿನ ಗುರು ಕ್ರಮೇಣ ಹೇಳ್ತಾನೆ, ಆ 80 ಅಂಕ ತಗೊಳ್ಳೋದು ಹೇಗೆ ಅಂತ ಅವನಿಗೆ ಫ್ಲ್ಯಾಶ್ ಆಗಕ್ಕೆ ಶುರು ಆಗುತ್ತೆ. ಅವ್ನು ದಿನ ಬರಿಬೇಕಾದ್ರೆ ನಾನು 80 ಅಂಕ ತಗೊಳ್ತೇನೆ. ಇದು 8ನೇ ಹೆಜ್ಜೆ, ಜರ್ನಲ್ your thoughts. ನಾನು 9ನೇ ಹೆಜ್ಜೆಗೆ ಇವಾಗ ಬರ್ತಾ ಇದ್ದೀನಿ. ಏನಂದ್ರೆ ಡಿಸ್ಟ್ರಾಕ್ಟ್ your self. ಮನಸ್ಸಿನ ಸ್ವಭಾವ ಏನು? ಹೊರಗೆ ಹರಿಯುವುದು. ಮನಸ್ಸಿನ ಸ್ವಭಾವ ಏನು? ನೀರಿನ ಸ್ವಭಾವ, ಗಾಳಿಯ ಸ್ವಭಾವ. ಇದು ನಾನು ಹೇಳಿದ್ದಲ್ಲ, ಭಗವದ್ಗೀತೆಯಲ್ಲಿ ಹೇಳಿದ್ದು. ಅರ್ಜುನ ಕೃಷ್ಣನನ್ನ ಕೇಳ್ತಾನೆ, ಅಪ್ಪ ನೀನೇನೋ ಹೇಳ್ತೀಯ ಮನಸ್ಸನ್ನ ಹಿಡಿದಿಟ್ಕೊ ಅಂತ, ಆದ್ರೆ ಮನಸ್ಸು ಮದಗಜದಂತೆ, ಮನಸ್ಸು ಗಾಳಿಯ ಹಾಗೆ, ಇದನ್ನ ಹೇಗೆ ಹಿಡಿದಿಟ್ಕೊಳ್ಳೋದು? ಮನಸ್ಸು ಆರೋಗ್ಯವಂತ ಮನಸ್ಸೇ ಈ ಥರ ಆದ್ರೆ ಇನ್ನು ಓವರ್ ಥಿಂಕಿಂಗ್ ಮಾಡುವ ಮನಸ್ಸು ಹೇಗಿರುತ್ತೆ ಅಲ್ವಾ? ಅದನ್ನು ಡಿಸ್ಟ್ರಾಕ್ಟ್ ಮಾಡಬೇಕು. ಇದು ತುಂಬ ಈಸಿ. ತಾಯಂದ್ರನ್ನ ನೋಡಿ, ಅದಕ್ಕೆ ತಾಯಂದ್ರ ಕೈ ಮುಗಿಬೇಕು ಅನ್ನೋದು. ಆ ಬದುಕು ಒಂದು ತಾಯಿಗೆ ಹೇಳಿಕೊಡುತ್ತಲ್ಲ, ತಾಯ್ತನದಿಂದ ಬರುವಂತಹ ಕಲಿಕೆ ಇದೆಯಲ್ಲ ಒಂದು ಹೆಣ್ಣಿಗೆ, ಅದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಒಬ್ಬ ತಂದೆಗೆ ಬರಲ್ಲ. ಪಿತೃತ್ವದಿಂದ ಅಷ್ಟು ಸುಲಭವಾಗಿ ಮನುಷ್ಯ ಪಾಠ ಕಲಿಯಲ್ಲ, ಆದರೆ ತಾಯ್ತನದಿಂದ ಹೆಣ್ಣು ತುಂಬ ಪಾಠ ಕಲಿತಾಳೆ. ಆ ತಾಯಿಗೆ ನಮಸ್ಕಾರ ಮಾಡಬೇಕು. ಮೂಲ ಹೆಣ್ಣಿನ ಶಕ್ತಿ ತಾಯಿ. ಯಾಕೆ ಮಾತು ಹೇಳ್ದೆ ಅಂದರೆ, ಒಂದು ಮಗು ರಚ್ಚೆ ಹಿಡಿದ್ರೆ, ಒಂದು ಮಗು ಹಠ ಮಾಡಿದ್ರೆ ಅದನ್ನು ಹೇಗೆ ನಿಯಂತ್ರಿಸ್ಬೇಕು ಅನ್ನೋದು ಡಿಸ್ಟ್ರಾಕ್ಷನ್ ಮುಖಾಂತರ ಮಾಡ್ತಾಳೆ ಅವಳು. ಒಂದು ಆ ಮಗು ಚಾಕ್ಲೇಟ್ ಬೇಕು ಅಂತ ಹಠ ಹಿಡಿದ್ರೆ ಒಂಚೂರು ಬೆಲ್ಲ ಕೊಡ್ತಾಳೆ, ಚಾಕ್ಲೇಟ್ ತಗೊಳ್ತಾಳೆ. ಬೆಲ್ಲ ಬೇಕು ಅಂತ ಹಠ ಮಾಡಿದ್ರೆ ಬೆಲ್ಲನೂ ಉಷ್ಣ ಆಗುತ್ತೆ, ಆರೋಗ್ಯಕ್ಕೆ ತೊಂದರೆ ಆಗುತ್ತೆ. ಬೆಲ್ಲ ತಗೊಳ್ತಾಳೆ. ಅಲ್ಲ, ತಗೊಳ್ಳೋಕೆ ಮುಂಚೆ ನಾಲ್ಗೆ ಮೇಲೆ ಒಂದು ಹನಿ ಜೇನುತುಪ್ಪ ಇಡ್ತಾಳೆ, ಈ ಕೈಯಲ್ಲಿ ಬೆಲ್ಲ ತಗೊಳ್ತಾಳೆ. ನೋಡಿ, ಡಿಸ್ಟ್ರಾಕ್ಷನ್. ಮಗುವಿನ ಮನಸ್ಸನ್ನು ಹೇಗೆ ಅದು ಹಠ ರಚ್ಚೆ ಹಿಡಿದು, ಮನಸ್ಸು ಕೂಡ ಓವರ್ ಥಿಂಕಿಂಗ್ ಅನ್ನೋದು ಒಂದು ರಚ್ಚೆ, ಒಂದು ವಿಚಾರವನ್ನು ಬಿಡದಲ್ಲೇ ಹಿಡ್ಕೊಳ್ಳೋದು, ಜಿಗಿಟಾಗಿ ಮನಸ್ಸು ಅದರ ಬಗ್ಗೆನೇ ಯೋಚನೆ ಮಾಡಿ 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 ಅವನ ಶಕ್ತಿಯೆಲ್ಲ ಸ್ರಾವ ಆಗ್ತಾ ಇರುತ್ತೆ.
ಓವರ್ ಥಿಂಕಿಂಗ್ನ ಒಂದು ನಾನಾಗಲೇ ಹೇಳಿದೆ ಪರಿಣಾಮ, ಸುಸ್ತಾಗ್ಬಿಡ್ತಾನೆ ಮನುಷ್ಯ, ಏನು ಮಾಡೋದು ಬೇಡ, ಅವನು ಸುಸ್ತಾಗೋಗ್ತಾನೆ. ಯಾವುದರಿಂದ? ಓವರ್ ಥಿಂಕಿಂಗಿಂದ. ಮನಸ್ಸನ್ನು ಡಿಸ್ಟ್ರಾಕ್ಟ್ ಮಾಡಿ ಅಂದ್ರೇನು? ಮನಸ್ಸನ್ನು ಆ ಚಿಂತನೆಯ ವರ್ತುಲದಿಂದ ಆಚೆ ತನ್ನಿ. ಇದು 8ನೇ ಹೆಜ್ಜೆ. ಹೇಗೆ ಸರ್ ಮಾಡೋದು? ಭಾಳ ಸುಲಭ. ನಾನು ಆಗಲೇ ತಾಯಿ ಎಕ್ಸಾಂಪಲ್ ಕೊಟ್ಟೆ. ನಾವಾದರೆ ಏನು ಮಾಡಬೇಕು? ಯಾವುದೋ ಒಂದು ವಿಚಾರ ತುಂಬ ಸಾಲ ಆಗೋಗಿದೆ, ಹೇಗೆ ತೀರಿಸೋದು? ಓವರ್ ಥಿಂಕಿಂಗ್. ಇಲ್ಲಿ ಬರ್ಕೊಳ್ಳಿ ಓವರ್ ಥಿಂಕಿಂಗ್. ಅದನ್ನೇ ಹೇಳಿದ್ದೆ, ಹಿಂದಿನ ಹೆಜ್ಜೆಗೆ ಹೋಗಿ ಸಾಲ ಆಗಿದೆ ಇಷ್ಟು, ತೀರಿಸೋದು ಹೇಗೆ? ಅವ ನಿಮಗೆ ದಾರಿಗಳು ಗೋಚರಿಸ್ತಾ ಹೋಗುತ್ತೆ. ಅಥವಾ ಯಾವುದಾದ್ರೂ ಒಳ್ಳೆ ಪುಸ್ತಕ ಓದಿ, ಸಂಗೀತ ಕೇಳಿ, ಅಥವಾ ಫಿಸಿಕಲ್ ಎಕ್ಸಸೈಸ್ ಆಗಲೇ ಹೇಳಿದಾಗೆ ವ್ಯಾಯಾಮ ಮಾಡಿ, ಮನಸ್ಸಿನ ಆಲೋಚನೆಯನ್ನು ಡಿಸ್ಟ್ರಾಕ್ಟ್ ಮಾಡಿ. ರೈಲಿನ ಹಳಿಯನ್ನು ಬದಲಿಸಿದಾಗೆ ನೀವು ರೈಲ್ವೆ ಸ್ಟೇಷನಲ್ಲಿ ನೋಡಿ, ಮೈಸೂರಿಗೆ ಹೋಗ್ಬೇಕಾದ ರೈಲು ಅದೇ ಟ್ರ್ಯಾಕಲ್ಲಿ ಹೋಗ್ತಾ ಇರುತ್ತೆ, ಇನ್ಯಾವುದೋ ಆ ಕಡೆ ಹೋಗ್ಬೇಕಾದ್ರೆ ಊಟಿಗೆ ಹೋಗೋ ಟ್ರೈನು ಅಲ್ಲೇ ಹೋಗ್ತಾ ಇರುತ್ತೆ. ನಮ್ಗೆ ಆಶ್ಚರ್ಯ, ಬೆಂಗಳೂರಿಂದ ಹೋಗೋದು ಎಲ್ಲ ಇದೇ ಒಂದೇ ಟ್ರ್ಯಾಕ್ ಕಾಣಿಸ್ತಾ ಇರುತ್ತೆ ನಮಗೆ. ಆದ್ರೆ ಅಲ್ಲೆಲ್ಲೋ ಒಂದು ಕಡೆಯಲ್ಲಿ ಟ್ರ್ಯಾಕ್ ಚೇಂಜ್ ಆಗತ್ತೆ, ಅದಾದರ ಗುರಿಯನ್ನ ಅದು ತಲುಪತ್ತೆ. ಹಾಗೆ ಮನಸ್ಸು ಓವರ್ ಥಿಂಕಿಂಗ್ ಮಾಡಿದಾಗ ನೀವು ಟ್ರ್ಯಾಕ್ ಚೇಂಜ್ ಮಾಡಿ. ಹಾಗೆ ಟ್ರ್ಯಾಕ್ ಚೇಂಜ್ ಮಾಡಿದಾಗ ಈ ನಮ್ಮ ಮನಸ್ಸು ಓವರ್ ಥಿಂಕಿಂಗಿಂದ ಮುಕ್ತವಾಗತ್ತೆ, ಗುರಿಯತ್ತ ಕೇಂದ್ರೀಕೃತವಾಗತ್ತೆ. ಕೊನೆ ಹೆಜ್ಜೆ. ಯಾಕೆ ಇದನ್ನ ಕೊನೆಯಲ್ಲಿ ಹೇಳ್ತೀನಿ ಅಂದರೆ, ಇದು ಕೂಡ ಬಹಳ ಪ್ರಮುಖವಾದಂಥ ಹೆಜ್ಜೆ. ಇಷ್ಟೆಲ್ಲ ಪ್ರಯತ್ನ ಮಾಡ್ತೀವಿ, 9 ಹೆಜ್ಜೆಗಳನ್ನು ಅನುಸರಿಸ್ತೀವಿ, ಆದರೂ ನಮಗೆ ಓವರ್ ಥಿಂಕಿಂಗ್ ನಮ್ಮನ್ನು ಆಕ್ರಮಿಸ್ಕೊಂಡ್ಬಿಡುತ್ತೆ. ನಾವೆಲ್ಲ ರಾವಣರೇ, ನೋಡಕ್ ಒಂದು ತಲೆ ಇದೆ ಅಷ್ಟೇ, ನಮಗೆ 10 ತಲೆ ಇದೆ. 10 ಆಲೋಚನೆಗಳಲ್ಲ, 100 ಆಲೋಚನೆಗಳಿವೆ, ಸಹಸ್ರ ತರಂಗಗಳು ಏಳತ್ತೆ. ಯಾರಿದನ್ನ ತಡೆಯಬಲ್ಲ ಧೀರ? ಕಶ್ಚಿತ್ ಧೀರಃ ಯಾರಿದ್ದಾನೆ? ಕಷ್ಟ ಅಲ್ವಾ? ಇಷ್ಟೆಲ್ಲಾಗಿ ಮನುಷ್ಯ ಸೋಲು ಅಂತ ಅದಿದ್ದೆ, ಸೋಲು ಕೂಡ ಸಹಜ. ಈಗ ಯಾಕೆಂದ್ರೆ ಇಂಥವ್ರನ್ನ ನಾನು ನೋಡಿದ್ದೀನಿ, ಇಂಥವ್ರನ್ನ ನಾನು ರೆಫರ್ ಕೂಡ ಮಾಡಿದ್ದೀನಿ ಬೇರೆ ವೈದ್ಯರಿಗೆ. ತುಂಬ ಆಲೋಚನೆಗಳು ನಮ್ಮ ನಿಯಂತ್ರಣ ತಪ್ತಾ ಇದೆ, ನನ್ನ ಕೈಲಿ ಆಗ್ತಾ ಇಲ್ಲ, ಇದನ್ನು ಇಷ್ಟೆಲ್ಲ ಮಾಡಿದ್ರು ನನ್ನ ಕೈಲಿ ಆಗ್ತಾ ಇಲ್ಲ ಅಂದಾಗ ಏನು ಮಾಡಬೇಕು ಮನುಷ್ಯ ಅಂದರೆ, ತನ್ನ ಆಪ್ತ ವರ್ಗದಲ್ಲಿ ಇದನ್ನು ನೋಡಿಕೊಂಡು, ಎಲ್ಲರ ಹತ್ರನೂ ಎಲ್ಲ ವೀಕ್ನೆಸ್ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅದನ್ನು ದುರ್ಬಳಕೆ ಮಾಡ್ಕೊಳ್ಳೋರು ಇರ್ತಾರೆ. ಹೀಗಾಗಿ ಆಪ್ತ ವಲಯದಲ್ಲಿ ಸ್ನೇಹಿತರಿರ್ಬೋದು, ಬಂಧುಗಳಿರ್ಬೋದು, ಅವ್ರ ಹತ್ರ ಮಾತಾಡಬೇಕು, ಅವರ ಅಭಿಪ್ರಾಯವನ್ನು ಪಡ್ಕೊಳ್ಬೇಕು. ಆ ಅಭಿಪ್ರಾಯಗಳಲ್ಲಿ ಯಾವುದು ನಮಗೆ ಪ್ರಾಯೋಗಿಕ ಅನಿಸುತ್ತೋ, ಆ ಸಲಹೆಗಳಲ್ಲಿ ಎಷ್ಟನ್ನು ನಾವು ಪಾಲಿಸ್ಬೋದೋ ಅಷ್ಟನ್ನು ಪಾಲಿಸಿದರೆ ನಾವು ಖಂಡಿತ ಈ ಒಂದು ಓವರ್ ಥಿಂಕಿಂಗ್ನಿಂದ ಪಾರಾಗ್ಬೋದು. ಕೊನೆಯದಾಗಿ ಇನ್ನೂ ಒಂದು ಮಾತು ಹೇಳ್ಬಿಡ್ತೀನಿ. ಇಷ್ಟೆಲ್ಲ ಆಪ್ತ ನಮ್ಮ ಸ್ನೇಹಿತರ ಸಲಹೆ ತಗೊಂಡ್ವಿ, ಬಂಧುಗಳನ್ನು ಮೀಟ್ ಮಾಡಿ ಅವರ ಅಭಿಪ್ರಾಯವನ್ನು ತಗೊಂಡ್ವಿ, ಇಷ್ಟೆಲ್ಲ ಆದರೂ ನನಗೆ ಓವರ್ ಥಿಂಕಿಂಗ್ ಆಗ್ತಾ ಇಲ್ಲ ತಡೆಯೋಕ್ಕೆ ಅಂತ ಅಂದರೆ, ಅದನ್ನು ನಾವು ಮುಂದಿನ ಹಂತಕ್ಕೆ ಮನೋವೈದ್ಯರ ಹತ್ರ ತೊಗೊಂಡೋಗ್ಬೇಕಾಗತ್ತೆ. ಆಮೇಲೆ ಸಣ್ಣ ಪುಟ್ಟದ್ದೆಲ್ಲ ನಾವು ಮನೋವೈದ್ಯರ ಹತ್ರ ಹೋಗ್ಬಾರ್ದು. ಅದು ಗೊತ್ತಾಗಬೇಕು ನಮಗೆ ಎಲ್ಲಿ ನಾವು ಟ್ರ್ಯಾಕ್ ಓವರ್ ಆಗಿ ನಮ್ಮದು ಹೋಗ್ತಾ ಇದೆ, ಟ್ರ್ಯಾಕ್ ಮಿತಿ ಮೀರಿ ಹೋಗ್ತಾ ಇದೆ ಆಲೋಚನೆ ಅಂದಾಗ ಮಾತ್ರ ನಾವು ವೈದ್ಯರನ್ನು ಸಂಪರ್ಕಿಸಬೇಕು. ಅದನ್ನು ನಾವು ವೈದ್ಯಕೀಯ ಪರಿಭಾಷೆಯಲ್ಲಿ ಮನಃಶಾಸ್ತ್ರದ ಪ್ರಕಾರ OCD ಅಂತ ಕರೀತಾರೆ. ಅಂದರೆ ಆ ಕ್ರಿಯೆಯನ್ನು ವ್ಯಕ್ತಿ ತನಗೆ ಗೊತ್ತಿಲ್ಲದೇ ಮುಂದುವರ್ಸೋದು, ಥಾಟ್ಸ್ OCD ಆಗ್ಬಿಡುತ್ತೆ, ಸಿಂಡ್ರೋಮ್ ಅದು. ಸೊ ಆಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತಾರೆ ಅದನ್ನು. ಅದರ ಬಗ್ಗೆ ಹೆಚ್ಚು ನಾವು ಯೋಚನೆ ಮಾಡೋದು ಬೇಡ, ಯಾಕೆಂದರೆ ಅದು ಕೂಡ ಒಂದು ನಕಾರಾತ್ಮಕವಾದ ಯೋಚನೆನೇ. ನನಗೆ ಗೊತ್ತಿರೋ ಹಾಗೆ ಯಾವುದೇ ವ್ಯಕ್ತಿ ದೃಢ ಸಂಕಲ್ಪದಿಂದ ಈ 10 ಹೆಜ್ಜೆಗಳನ್ನು ಪಾಲಿಸಿದರೆ ಅವನು ಓವರ್ ಥಿಂಕಿಂಗ್ನಿಂದ ಮುಕ್ತನಾಗ್ತಾನೆ, ಜೀವನದಲ್ಲಿ ಯಶಸ್ವಿಯಾಗ್ತಾನೆ. ನಾವೆಲ್ಲರೂ ಓವರ್ ಥಿಂಕಿಂಗ್ನ ಒಂದು ಎಲ್ಲ ಸ್ವರೂಪವನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಅದರಿಂದ ಮುಕ್ತರಾಗಿ ಸಂತೋಷವಾಗಿ ಆನಂದದಿಂದ ಬದುಕೋಣ. ನಮಸ್ಕಾರ.